Okay, love torture. ಮನೆಯಲ್ಲಿ ಸಾಕಿದಂತಹ ಹುಡುಗನನ್ನ, ಅಂದ್ರೆ ಊಟ ಹಾಕೊಂಡು ಏನೋ ಒಂದು ಸಾಕಿದಂಥ ಹುಡುಗ ಪಕ್ಕದ ಮನೆಯ ಹುಡುಗಿಯ ಜೊತೆಗೆ ಓಡಿ ಹೋದದ್ದಕ್ಕೆ ಈ ಸಾಕಿದಂಥ ಸಾಕಿದಂಥವರಿಗೆ, ಅಂದ್ರೆ ಏನೂ ತಪ್ಪು ಮಾಡದವರಿಗೆ ಶಿಕ್ಷೆಯನ್ನು ಕೊಡೋದು ಎಷ್ಟು ಸರಿ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಬನ್ನಿ, ಈಗ ನಮ್ಮ ಜೊತೆಗೆ ಐಶಾ, ಏನು ನೊಂದ ಯುವತಿ ಐಶಾ ಕೂಡ ಇದ್ದಾರೆ. ಏನಾಯ್ತು ಐಶಾ ಅಲ್ಲಿ?
ನನಗೆ ಅವ್ರು ಬಂದ್ಬಿಟ್ಟು ಸಡನ್ಲಿ ಬಂದ್ಬಿಟ್ಟು ಮನೆಗೆ ಕರ್ಕೊಂಡು ಅವ್ರು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋದ್ರು ಸರ್.
ಏನಂತ ಕರ್ಕೊಂಡು ಹೋದ್ರು, ಏನಂತ ಬಂದು ಹೇಳಿದ್ರು?
ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಆಗ ತಕ್ಷಣನೇ ಬಂದು ಮನೇಲಿ ಕೂತಿದ್ವಿ.
ಹ್ಮ್ ಹ್ಮ್
ಬಂದಿದ ತಕ್ಷಣ ನಿಮ್ಮ ಫೋನ್ ನಂಬರ್ ಕೇಳಿದ್ರು ಸರ್, ಶಬುಲ್ದು.
ಓಕೆ.
ಫೋನ್ ನಂಬರ್ ಕೇಳಿದ ತಕ್ಷಣ ಅದೇ ಫೋನ್ ನಂಬರ್ ನನ್ನ ಹತ್ರ ಇತ್ತು, ಅದೇ ನಂಬರ್ ಕೊಟ್ಟೆ.
ಹ್ಮ್ ಹ್ಮ್
ಕೊಟ್ಟಿದ ತಕ್ಷಣ ಅವ್ರು ಇದ್ಬಿಟ್ಟು ಇಬ್ಬರಿಗೂ ನೀವು ಜೈಲಿಗೆ ಸ್ಟೇಷನಿಗೆ ನಡೀರಿ, ನಿಮಗೇನೋ ಹೇಳಬೇಕು ಅಂದರು.
ಹ್ಮ್ ಹ್ಮ್
ನಾನೆಲ್ಲ ಹೇಳಿದೆ, ನಮಗೆ ಗೊತ್ತಿಲ್ಲ, ಅವ್ನು ಆರು ಗಂಟೆಗೆ ಹೋಗಿರೋನು, ಫೋನು ಮಾಡಿಲ್ಲ ಏನೂ ಮಾಡಿಲ್ಲ ಅಂತ ಹೇಳಿದೆ.
ಹ್ಮ್ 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 ಹ್ಮ್
ಆದರೂ ಅವ್ರು ನಂಬಲಿಲ್ಲ. ಅವ್ರ ಅಕ್ಕ ಇದ್ಬಿಟ್ಟು ತಾಸಿನ, ಇಲ್ಲ ಇವಳೇ ತಲೆ ಹಿಡ್ದು ಕಳಿಸಿರೋದು ಅಂತ ಹೇಳಿದ್ರು.
ಹ್ಮ್ ಹ್ಮ್
ನಾನು ಎಷ್ಟೋ ಹೇಳ್ಬಿಟ್ಟೆ ಸರ್, ನಾನು ಕರ್ ನಾನು ಕಳಿಸಿಲ್ಲ ನಾನು ಕಳಿಸಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಆದರೂ ಅವ್ರು ನಂಬಲಿಲ್ಲ ಸರ್. ಅವ್ನ ಪರ್ಸ್ನಲ್ ವಿಷಯ ನಮ್ಮ ಹತ್ರ ಏನೂ ಶೇರ್ ಮಾಡ್ತಿರ್ಲಿಲ್ಲ ಸರ್ ಶಬುಲ್.
ಹ್ಮ್ ಹ್ಮ್
ನಾನು ಹೇಳ್ತಾ ಇದ್ದೆ, ಅವ್ರು ಆಚೆ ಏನೇನು ಮಾಡ್ಕೊಂಡಿದ್ದೀರೋ ಅಲ್ಲ ಗೊತ್ತಿಲ್ಲ, ನನಗೆ ಇಷ್ಟೇ ಗೊತ್ತಿರೋದು, ಅವ್ನು ಊರಿಗೆ ಹೋಯ್ತೀನಿ ಅಂತ ಹೇಳ್ದ, ಹೋಗಿರೋದು ಅಷ್ಟೇ ಸರ್ ಅಂತ ನಾನು ಹೇಳಿದೆ.
ಹ್ಮ್ ಹ್ಮ್
ಆದರೂ ಅವ್ರು ನಂಬಲಿಲ್ಲ. ಆಯಿತು ಅಂತ ಹೇಳ್ಬಿಟ್ಟು ಸ್ಟೇಷನಿಗೆ ಕರ್ಕೊಂಡೋದ್ರು ಸರ್.
ಹ್ಮ್
ಕರ್ಕೊಂಡೋಗ್ಬಿಟ್ಟು ಅಲ್ಲಿ ಇದು ಮಾಡಿದ್ರು ಸರ್.
ಹ್ಮ್
ಮದುವೆ ಆಗ ಹುಡುಗನ್ನ ಸ್ಟೇಷನ್ ಒಳಗಡೆ ಹಾಕ್ಕೊಬಿಟ್ರು ಸರ್.
ಹ್ಮ್
ತಿರ್ಗಾ ನನಗೆ ಆಚೆ ಕರ್ಕೊಬಂದರು. ಕರ್ಕೊಬಂದುಬಿಟ್ಟು ಆಟೋದಲ್ಲಿ ಕೂರಿಸ್ಕೊಂಡ್ರು ಸರ್. ನನ್ನ ನಾನು ಕರ್ಕೊಬಿಟ್ಟು ಟಿನ್ ಫ್ಯಾಕ್ಟ್ರಿ ಹತ್ರ ಕರ್ಕೊಂಡೋದ್ರು ಸರ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಗೊತ್ತಿ ಅಲ್ಲಿ ಹೋಗ್ತಾನೆ ಅಂತ ಹೇಳಿದ್ದ ಅಷ್ಟೇ. ಅವನ ಅಡ್ರೆಸ್
ಅಲ್ಲಿ ಸ್ಟೇಷನಲ್ಲಿ ಪೊಲೀಸರು ಏನು ಹೇಳಿದ್ರು? ಕಳಿಸ್ಕೊಟ್ರ?
ಹಾಂ ಕಳಿಸಿದ್ರು ಸರ್. ನೀವು ಅವ್ರ ಜೊತೆ ಹೋಗಿ ಎಂಕ್ವೈರಿ ಮಾಡಿ ಅಂತ ಹೇಳಿದ್ರು ಸರ್ ಅವರು.
ಓಕೆ, ನಿಮ್ಮ ಜೊತೆಗೆ ಯಾರು ಪೊಲೀಸ್ ಯಾರು ಬಂದಿಲ್ಲ?
ಹಾಂ, ಇಲ್ಲ ಸರ್, ಒಬ್ಬರು ಬಂದಿಲ್ಲ.
ಯಾರೊಬ್ರು ಬಂದಿಲ್ಲ? ಓಕೆ.
ಕಳ್ಸಿದ ತಕ್ಷಣ ಅವರು ಆಟೋದಲ್ಲಿ ನಮಗೆ ಕರ್ಕೊಂಡು ಹೋದ್ರು ಸರ್. ಕ ಟಿನ್ ಫ್ಯಾಕ್ಟ್ರಿ ಹತ್ರ ಕರ್ಕೊಂಡೋಗ್ಬಿಟ್ಟು ಗೊತ್ತಿಲ್ಲ ಅಂತ ನಾ ಟಿನ್ ಫ್ಯಾಕ್ಟ್ರಿ ಅಂತ ಅಷ್ಟೇ ಹೇಳಿದ ಸರ್, ಮನೆ ಎಲ್ಲಿದೆ ಅಂತ ಏನೂ ಹೇಳಿರಲಿಲ್ಲ.
ಹ್ಮ್
ಕರ್ಕೊಂಡೋಗ್ಬಿಟ್ಟು ಬರುವಾಗ ಮನೆಗೆ ರಿಟರ್ನ್ ಬರ್ತಾಯಿದ್ವಿ. ಬರುವಾಗ ಟಾರ್ಚರ್ ತುಂಬ ಕೊಟ್ಬಿಟ್ರು ಸರ್.
ಹ್ಮ್
ದಾರಿಯಲ್ಲೇ ಬಟ್ಟೆ ಬಿಚ್ಚಿಬಿಟ್ಟು ಎಲ್ಲ ಹೆಂಗಂದ್ರೆ ಹಂಗೆ ಹೊಡೆದ್ಬಿಟ್ಟಿದ್ದಾರೆ ಸರ್ ನನಗೆ ಆಟೋದಲ್ಲಿ.
ಆಟೋದಲ್ಲಿ ಹ್ಮ್
ತಿರ್ಗಾ ಮನೆಗೆ ಕರ್ಕೊಂಡೋಗ್ಬಿಟ್ಟು ಜನ್ ಜನ್ ಗಂಡಸ್ರು ಇದ್ದಾರಂತನೂ ನೋಡಿಲ್ಲ, ಯಾರು ಇದ್ದಾರಂತನೂ ನೋಡಿಲ್ಲ ಸರ್.
ಹ್ಮ್
ನಡಿ ರೋಡಲ್ಲಿ ಮೆಣಸಿನ್ಕಾಯಿ ಪುಡಿ ಮಿಕ್ಸ್ ಮಿಕ್ಸಿಗೆ ಹಾಕ್ಬಿಟ್ಟು ಎಲ್ಲಂದರೆ ಅಲ್ಲೇ ಹಚ್ಬಿಟ್ಟಿದ್ದಾರೆ ಸರ್. ಕಣ್ಣು ಬಿಡೋಕ್ಕೆಲ್ಲ ಹಾಕ್ತಾರೆ ಸರ್ ಮೆಣಸಿನ್ಕಾಯಿ ಪುಡಿ, ಹೆಂಗಂದರೆ ಹಂಗೆ ಹೊಡೆದಿದ್ದಾರೆ ಸರ್.
ಹ್ಮ್ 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 ರೋಡಲ್ಲಿ?
ತಡ್ಕೊಳ್ಳೋಷ್ಟು ತಡ್ಕೊಬಿಟ್ಟೆ ಸರ್. ಹಾಂ, ತಡ್ಕೊಳ್ಳೋಷ್ಟು ತಡ್ಕೊಬಿಟ್ಟೆ ಸರ್.
ಹ್ಮ್
ತಡ್ಕೊತಾ ಇದ್ರು, ಹೇಳ್ತಾನೆ ಇದ್ದೀನಿ ನಮಗೆ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ ಅಂತ ಇದ್ರು ಅವ್ರು ಕೇಳಿಲ್ಲ ಸರ್.
ಹ್ಮ್
ಹೊಡಿಯೋದೇ ಹೊಡಿತಾಯಿದ್ರು ಸರ್. ನಿನಗೆ ಗೊತ್ತು ನೀನು ಹೇಳು, ನಿನಗೆ ಗೊತ್ತು ನೀನು ಹೇಳು ಅಂತ ಇದ್ರು ಸರ್.
ಹ್ಮ್ ಹ್ಮ್
ಒಳಗಡೆ ಮನೆ ಒಳಗಡೆ ಕರ್ಕೊಂಡೋಗ್ಬಿಟ್ಟು ಕಿರ್ಚಾಡಬಾರ್ದು ಅಂತ ಹೇಳ್ಬಿಟ್ಟು ಕೈಗೆ ಬಟ್ಟೆ, ಬಾಯಲ್ಲಿ ಬಟ್ಟೆ, ಕಾಲಿಗೆ ಬಟ್ಟೆ ಕಟ್ಬಿಟ್ಟು ಸರ್, ಚಪಾತಿ ಸುಡ್ತಾರಲ್ಲ ಅದು ತಗೋಬಿಟ್ಟು ಬಿಸಿ ಮಾಡಿಬಿಟ್ಟು ಇಲ್ಲಿ ಇಟ್ಬಿಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್
ಕೂತ್ಕೊಳ್ಳೋಕ್ಕಾಗಲ್ಲ, ಎದ್ದೊಳಕ್ಕಾಗಲ್ಲ, ನಡಿಯೋಕ್ಕಾಗಲ್ಲ ಸರ್, ಮಲ್ಗೋಕ್ಕೂ ಆಗಲ್ಲ ಸರ್.
ಹ್ಮ್ ಹ್ಮ್
ಅಂಥ ಪರಿಸ್ಥಿತಿಯಲ್ಲಿ ಇದ್ದೀನಿ ಸರ್ ನಾನು. ಅವ್ರು ಕೇಳಿದ್ರು ನಂಬ್ತಿರ್ಲಿಲ್ಲ ಸರ್.
ಓಕೆ, ಲಕ್ಷ್ಮಮ್ಮವರೇ, ನೀವು ಕೂಡ ಅಲ್ಲೇ ಗೊತ್ತಿದ್ದವರು, ಸಾಮಾಜಿಕ ಕಾರ್ಯಕರ್ತರು ಕೂಡ.
ಹೌದು ಸರ್, ಹೌದು ಸರ್.
ನಿಮ್ಮ ಹತ್ರ ವಿಚಾರ ಯಾವಾಗ ಬಂತು, ಏನಾಯ್ತು ಅಂತ?
ನನಗೆ ನಿನ್ನೆ ಬೆಳಗ್ಗೆ ಬಂದು ಒಂದು ಲೇಡಿ ನನ್ನ ಹತ್ರ ಹೇಳಿದ್ರು ಸರ್, ಈ ಥರ ಹಿಂಗಾಗಿದೆ ಈ ಥರ ಅಂತ. ಅದಕ್ಕೆ ನಾನು ಇದ್ಕೊಂಡು ಸರಿ ಆಯಿತು ನೋಡ್ತೀನಿ ಬಿಡು ಅಂತ ಹೇಳಿದೆ. ಸರಿ ಮನಸ್ಸಿಗೆಲ್ಲ ಹೋದೆ. ಹೋಗೋ ಇವರು ಸ್ಟೇಷನ್ಗೆ ರೆಡಿಯಾಗಿದ್ದರು ಆಟೋದಲ್ಲಿ. ಸುಮಾರು ಒಂದು ಐವತ್ತರವತ್ತು ಜನ ಹುಡುಗರು ಮತ್ತು ದೊಡ್ಡವರೆಲ್ಲ ಇದ್ದರು. ಲಕ್ಷ್ಮಮ್ಮ ನೀನು ಬರಲೇಬೇಕು ಬಾ ನೀನು ಸ್ಟೇಷನ್ಗೆ ಅಂತ ನಮ್ಮನ್ನು ಕರ್ಕೊಂಡು ಹೋದರು. ಕರ್ಕೊಂಡು ಹೋದಾಗ ಅಲ್ಲಿ ಅವರು ಸ್ಟೇಷನಲ್ಲಿ ಇಲ್ಲ ರಾತ್ರಿ ರಾಜಿ ಮಾಡ್ಕೊತೀನಿ ಅಂತ ಹೇಳಿದ್ದಾರೆ, ನೀವೇನಕ್ಕೆ ಬರ್ತಾಯಿದ್ದೀರಾ, ಏನಕ್ಕೆ ತಿರ್ಗಾ ಬಂದಿದ್ದೀರಾ ಅಂತ ಕೇಳಿದ್ರು. ಅಂದರೆ ನಾವು ರಾಜಿ ಮಾಡ್ಕೊಳಕ್ಕೆ ಬಂದಿಲ್ಲ, ನಮ್ಗೆ ಕಂಪ್ಲೇಂಟ್ ಆಗಬೇಕು, ಕಂಪ್ಲೇಂಟ್ ತಗೊತೀರಾ ಇಲ್ಲ ನಾವು ಬೇರೆ ಕಡೆ ಹೋಗ್ಬೇಕಂತ ಕೇಳಿದೆ. ಹಂಗಂತ ಹೇಳಿದ್ದಕ್ಕೆ ಸರಿ ಆಯಿತು ಬನ್ನಿ ಕೊಡಿ ಕಂಪ್ಲೇಂಟ್ ಅಂತೇಳಿ ಕಂಪ್ಲೇಂಟ್ ಕೂತು ಬರೆದ್ರು. ಸುಮಾರು ನಮ್ಮನ್ನು ಒಂದು ಹನ್ನೆರಡು ಒಂದು ಗಂಟೆವರೆಗೂ ಅವರು ಎಫ್ ಆರ್ I ಹಾಕಲಿಲ್ಲ, ಹಾಕಲಿಲ್ಲ.
ಮಧ್ಯಾಹ್ನ
ಮತ್ತು ನಮ್ಮ ಎಮ್ ಎಲ್ ಎ ಇವರು ವೇಣು ವೇಲು ನಾಯ್ಕ ಅವರು ಹೇಳಿ ಕಳಿಸಿದ್ರು. ಅವ್ರ ಮನೆ ಹತ್ರ ಹೋಗಿದ್ದು, ಅವರು ಕೂಡ ನೋಡಿ ತುಂಬ ಬೇಜಾರಾಗಿ ಅವರು ಫೋನ್ ಮಾಡಿ ಸ್ಟೇಷನ್ಗೆ ನೀವು ಹೋಗಿ ಅಂತ ನಮ್ಗೆ ಹೇಳಿದ್ರು. ಅದ್ರ ಮುಖಾಂತರ ನಾವು ಹೋದೋ, ಅಲ್ಲಿ ನಮಗೆ ಇದಾಯಿತು. ಸರಿ ಕಂಪ್ಲೇಂಟೆಲ್ಲ ಆಯಿತು, ನಮ್ಮದೆಲ್ಲ ಎಫ್ I R ಎಲ್ಲ ಹಾಕಿ ಇದು ಮಾಡಿದ್ರು. ಮತ್ತು ಮೇಡಮು ಮಹಾಲಕ್ಷ್ಮಿ ಲೇಔಟಲ್ಲಿ ಸಬ್ ಇನ್ಸ್ಪೆಕ್ಟ್ರು ಒಬ್ಬರು ಲೇಡಿ ಮೇಡಮ್ ಬಂದು ಎಲ್ಲ ನೋಡಿ ಅವರೇ ಕಣ್ಣಲ್ಲಿ ನೀರು ಹಾಕ್ಕೊಂಡ್ಬಿಟ್ರು, ಇಷ್ಟರ ಮಟ್ಟಿಗೆ ಇವ್ರು ಮಾಡಿದಾರಲ್ವಾ ಅಂತೇಳಿ ಅವರು ಕೇಸೆಲ್ಲ ಇದು ಮಾಡಿ ಇದು ಮಾ ಚಾರ್ಜ್ ಮಾಡಿ ಅಂತ ಹೇಳಿ ತಿರ್ಗಾ ನೈಟಲ್ಲಿ ಏಳು ಗಂಟೆಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿಲ್ಲ ಇದು ಮಾಡಿ ಅಲ್ಲಿಗೆ ಚ ಕೇಸೆಲ್ಲ ಇದು ಮಾಡಿ ನಾವು ಮನೆಗೆ ಕರ್ಕೊಂಬಂದಾಗ ಇವ್ರನ್ನ ಹತ್ತು ಗಂಟೆ ಹತ್ತುವರೆ ಆಗಿತ್ತು ಸರ್. ಮತ್ತು ಈ ರೀತಿ ದೌರ್ಜನ್ಯವಾಗಿ ಒಂದು ಮಹಿಳಾ ಸಂಘ ಅಂತ ಇಟ್ಕೊಂಡು ಇವರು ಈ ರೀತಿ ಮಾಡ್ತಾಯಿದ್ರೆ ಸರ್ ನಾಳೆ ಬಡವ್ರಿಗೆ ಏನು ನ್ಯಾಯ ಸಿಗ್ಬೋದು ಸರ್ ಇವರಿಂದ ಅದು ಹೇಳಿ? ಸುಮಾರು ಕಡೆ ಇವ್ರು ಈ ಥರ ಮಾಡಿದ್ದಾರೆ ಸರ್. ಒಂದೇ
ಈ ರೀತಿಯಾಗಿ ಹಲ್ಲೆ ಮಾಡಿರುವಂತದ್ದು ಈಗ ಮಹಿಳಾ ಸಂಘದವರು.
ಹೌದು, ಮಹಿಳಾ ರೋಹಿಣಿ ಮಹಿಳಾ ಸಂಘದವರು ಅಂತ ಇವ್ರು ನಾಲ್ಕು ಜನ ಸೇರ್ಕೊಂಡು ಅದು ರದ್ದಾಗಿದೆ, ಮಹಿಳಾ ಸಂಘ ರದ್ದಾಗಿದೆ, ಅದನ್ನ ಅವರು ರಿನ್ಯೂ ಮಾಡಿಸಿಲ್ಲ. ಇವ್ರು ಅದ್ರ ಹೆಸರು ಹೇಳ್ಕೊಂಡು ಇವ್ರು ನಾಲ್ಕು ಜನ ದೌರ್ಜನ್ಯ ಎಲ್ಲಾದ್ರೂ ಅಲ್ಲಿ ಗಲಾಟೆ ಹೋಗೋದು, ಹೊಡೆದಾಡೋದು, ಬೈಯೋದು, ಅವ್ರದ್ದು ದುಡ್ಡುಗಳು ಕಿತ್ಕೊಂಬರೋದು, ತುಂಬ ದೌರ್ಜನ್ಯ ನಡೆಸ್ತಾ ಇದ್ದಾರೆ. ಇದು ಇವ್ರನ್ನ ಯಾರು ಕೇಳೋರು ಅಂತವ್ರು ಇರಲಿಲ್ಲ ಇಷ್ಟು ದಿವಸ. ಅವ್ರನ್ನ ಕಂಡ್ರೆ ಹೆದರ್ಕೊಂಡವ್ರು, ಇಂದ್ರಮ್ಮ ಅಂದ್ರೆ ಅಷ್ಟು ಭಯ, ಅಷ್ಟು ಒಂಥರ ರೌಡಿ ಜಮ್ಮ ಎಮ್ಮ. ಅಂದರೆ ನಾವು ಕೂಡ ಕೇಳೋದು ಬಿಟ್ಬಿಟ್ಟ ನಮ್ಗೆ, ಯಾಕೆ ನಾವು ಸುಮ್ಮನೆ ಬಿಟ್ಬಿಟ್ಟಿದ್ದು. ಅದು ಈ ರೀತಿ ನಡೆದಾಗ ನಾವು ಇದನ್ನೇ ಬಿಟ್ಕೊಂಡ್ರೆ ಆಗಲ್ಲ ಅಂತ ಇಡೀ ಊರು ಜನನೇ ಒಂದಾಗಿ ಇವತ್ತಿನ ದಿವಸ ಈ ಮಟ್ಟಕ್ಕೆ ತಂದು ಅವ್ರನ್ನ ನಾಲ್ಕು ಜನ ಅರೆಸ್ಟ್ ಆಗಿದ್ದಾರೆ ಸರ್. ಈಗ
ಈಗ ಅವ್ರನ್ನ ಅರೆಸ್ಟ್ ಮಾಡಿದಾರಾ?
ಆಯ್ತು, ಹನ್ನೆರಡು ಗಂಟೆಲಿ ಅರೆಸ್ಟ್ ಮಾಡಿದ್ರು ಸರ್. ನಾಲ್ಕು ಜನ, ಇನ್ನೂ ಇಬ್ಬರು ಸಿಕ್ಕಿಲ್ಲ.
ಓಕೆ, ಈಗ ಹಲ್ಲೆ ಮಾಡೋದಕ್ಕೆ ಕಂಪ್ಲೇಂಟ್ ಮಾಡಿದ್ರೆ ಅವ್ರು ಅರೆಸ್ಟ್ ಮಾಡಿದ್ದಾರೆ.
ಹೌದು ಸರ್, ಅರೆಸ್ಟ್ ಆಗಿದ್ದಾರೆ. ಅವರು ಮೇಡಮ್ ಹೇಳಿದ್ರು ಅವ್ರಿಗೆ ಬೇಲು ಸಿಗಬಾರ್ದು ಅಂತ ಕೇಸ್ ಹಾಕಿ ಅಂತೇಳಿ ಐದು ಕೇಸ್ ಹಾಕಿ ಅವ್ರನ್ನ ಒಳಗಡೆ ನಮಗೆ ಸಪೋರ್ಟ್ ಮಾಡಿದ್ದಾರೆ, ಪೊಲೀಸ್ನವರೆಲ್ಲ ಇದು ಮಾಡಿದ್ದಾರೆ, ಕಳಿಸಿದ್ದಾರೆ ಸರ್. ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ಕೂಡ ಎಲ್ಲ ಇದು ಮಾಡಿ ನೋಡಿ ಹಾಕಿ ಕಳಿಸಿ ಅಂತ ಹೇಳ್ಬಿಟ್ಟು ಎಲ್ಲ ಪ್ರತಿಯೊಬ್ಬರು ನಮ್ಮ ಪೊಲೀಸ್ನವರೆಲ್ಲ ತುಂಬಾ ನೋವು ನೋವು ನೋಡ್ಬಿಟ್ಟು ಅಷ್ಟು ನೋವು ತಿಂದ್ಬಿಟ್ರು.
ಓಕೆ, ಈಗ ಮಹಿಳಾ ಸಂಘದವ್ರದ್ದಾಯ್ತು. ಈಗ ಆ ಯುವತಿಯ ಮನೆಯವರು, ಆ ಯುವತಿ ಈಗ ಹೋಗಿರುವಂಥದ್ದು, ಈಗ ಯಾರೇ ಆಗಲೂ ಕೂಡ ರಜೆ ಅವರೇ, ಯಾರೇ ಆದರೂ ಕೂಡ ತನ್ನ ಮನೆಯಲ್ಲಿದ್ದಂಥ ಮಗನಿಗೆ ನೀನು ಓಡೋಗು ಅಥವಾ ಲವ್ ಮಾಡು ಓಡೋಗು ಅಂತ ಯಾರು ಕೂಡ ಹೇಳೋದಿಲ್ಲ ಅಲ್ವಾ? ಅಂಥದ್ರಲ್ಲಿ ಅವ್ರಾದ್ರೂ ಕೇಳಬೇಕಾಗಿತ್ತು.
ಹೌದು ಸರ್, ಕೇಳಿಲ್ಲ ಸರ್, ಕೇಳಿಲ್ಲ, ಅವ್ರೇನೊಂದು ಕೇಳಿಲ್ಲ. ಏಕದಮ್ಮಾಗಿ ತಗೊಂಡೋಗಿರೋದು, ಅಲ್ಲಿ ಹಾಕಿರೋದು, ನಮ್ಗೆ ಈ ಥರ ಟಾರ್ಚರ್ ಕೊಟ್ಟಿರೋದು.
ನಾವು ಹೇಳ್ತಾ ಇದ್ದೀವಿ, ನಮ್ಮದು ಏನೂ ತಪ್ಪಿಲ್ಲಮ್ಮ, ನಮ್ದು ಇಷ್ಟೇ ತಪ್ಪು, ನೀವೇ ಆಗಲಿ ಒಂದು ಬಡವ ಅಂತ ಅಂದಮೇಲೆ ಒಂದು ತುತ್ತು ಅನ್ನ ಹಾಕೋದು ತಪ್ಪಾ ಹೇಳಿ?
ಹ್ಮ್ ಹೌದು ಹೌದು ಹೌದು, ಕರುಣೆ ತೋರಿಸಿದ್ರಿ ನೀವು, ಅದಕ್ಕೆ ಈಗ ನೀವು ಹ್ಮ್ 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 ಹ್ಮ್
ಇದು ತಪ್ಪು ಅಲ್ಲ ಅಷ್ಟೇ ಸರ್. ಇಷ್ಟೊಂದು ಅನ್ಭೋಗ್ಸಿದ್ದೀವಿ ಸರ್ ನಾವು. ಇದಕ್ಕೆ ನ್ಯಾಯ ಇದೆಯಾ ಸರ್ ಹೇಳಿ? ನ್ಯಾಯ ಹೇಳಿ ಸರ್, ನಮ್ಗೆ ನ್ಯಾಯ ಕೊಡ್ಬೇಕಷ್ಟೇ ಸರ್. ಇನ್ನೊಂದು ಹೆಣ್ಮಕ್ಳಿಗೆ ಈ ಥರ ಬರಬಾರ್ದು ಸರ್, ಇಷ್ಟೇ ನಾವು ಕೇಳೋದು ನಿಮಗೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ
ಈಗ ಇಲ್ಲಿ ನಿಮ್ಗೆ ಆಗಿರುವಂಥದ್ದು ಆತನಿಂದ ಮೋಸ ಆಗಿರುವಂಥದ್ದು.
ಹೌದು ಸರ್.
ಈಗ ಆತನ ನಂಬರ್ ಆಗಲಿ ಅವನು ಹುಡುಕುವಂಥ ಪ್ರಯತ್ನ ಮಾಡ್ತಾ ಇದ್ದೀರಾ, ಅಥವಾ ಕೆಲಸಕ್ಕೆ ಸೇರುವಂಥ ಸಂದರ್ಭದಲ್ಲಿ ನೀವು ಅವನು ಒಟ್ಟಿಗೆ ಕೆಲಸ ಮಾಡ್ತಾ ಇದ್ರಿ, ಆ ಜಾಗದಲ್ಲಿ ಅವನ ಹಿನ್ನೆಲೆ ಏನಾದರೂ ಗೊತ್ತಾಯ್ತಾ?
ನಾವು ನಾವು ನಾ ಇಲ್ಲ ಸರ್, ಏನು ಇಲ್ಲ ಸರ್. ಫಸ್ಟ್ ನಾವು ಅಲ್ಲಿ ಸೇರಿರೋದು ಕೆಲ್ಸಕ್ಕೆ ಸರ್.
ಹ್ಮ್ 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 ಹ್ಮ್
ಅವನು ಬಂದುಬಿಟ್ಟು ಒಂದು ಮೂರು ನಾಲ್ಕು ತಿಂಗಳಿಂದ ಅಷ್ಟೇ ಸರ್ ಅಲ್ಲಿ ಬಂದು ಸೇರಿರೋದು, ಹೊಸ್ದಾಗಿ ಬಂದು ಸೇರಿರೋದು ಕೆಲ್ಸಕ್ಕೆ ಅಷ್ಟೇ.
ಹ್ಮ್ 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 ಹ್ಮ್
ಅವನು ಕೆಲ್ಸಕ್ಕೆ ಸೇರಿದಾಗ ಈ ಥರ ಅಂತ ಹೇಳಿದಾಗ ನಮ್ಗೆ ಹೊಟ್ಟೆ ಊಟಕ್ಕೆ ತುಂಬ ಪ್ರಾಬ್ಲಮ್ ಐತೆ ಅಂತ ಹೇಳಿದ ಮೇಲೆ ನಾನು ಅವನಿಗೆ ಊಟ ಹಾಕೋಕೆ ಸ್ಟಾರ್ಟ್ ಮಾಡಿದೆ ಅಷ್ಟೇ.
ಹ್ಮ್
ಬಿಟ್ಟರೆ ಬೇರೆ ಏನು ವಿಷಯನೂ ಅವನದು ಪರ್ಸ್ನಲ್ ನನಗೆ ಗೊತ್ತಿಲ್ಲ.
ಹ್ಮ್
ಆದರೂ ನಾವು ಥರ ನಡೀತಿರ್ಲಿಲ್ಲ ಸರ್. ಅವನು ಸಾಧು ಥರಾನೇ ಇರ್ತಿದ್ದ, ಏನು ಅಂತ ಕೆಟ್ಟ ಹಾಬೀಸ್ ಇರಲಿಲ್ಲ, ಕುಡಿಯೋದು ಏನೊಂದು ಹಾಬೀಸ್ ಇರಲಿಲ್ಲ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಅದು ಒಳ್ಳೆ ಬುದ್ಧಿ ನೋಡಿಬಿಟ್ಟು ಬಿಡು ಅಂತ ಹೇಳ್ಬಿಟ್ಟು ನನ್ನ ಮಗನ ತಾಯಿಕಿಂತ ಎಷ್ಟು ಚೆನ್ನಾಗಿ ಪ್ರೀತಿಸ್ತಾನಲ್ಲ ಅಂತ ಹೇಳ್ಬಿಟ್ಟು ಅವನಿಗಂತೂ ತನ್ನ ಹಾಕಿದ್ದೀನಿ ಸರ್.
ಓಕೆ, ಆ ಯುವತಿಯ ಜೊತೆ ಲವ್ ಮಾಡ್ತಾ ಇದ್ದಾನ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗಿಲ್ಲ ಅಲ್ಲಿ.
ಗೊತ್ತಿಲ್ಲ ಸರ್, ನಮಗೆ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ ಸರ್.
ಓಕೆ, ಆಯಿಷಾ ನಿಮಗೂ ಕೂಡ ಗೊತ್ತಾಗಿಲ್ಲ. ನಿಮ್ ಜೊತೆ ಹೇಗಿರ್ತಾ ಇದ್ದ ಆತ?
ಗೊತ್ತಿರಲಿಲ್ಲ. ನಮ್ಮ ಜೊತೆ ಮಾಮೂಲಿ ಹೆಂಗೆ ಡೈಲಿ ಹೆಂಗಿರ್ತಾ ಇದ್ದ ಹಂಗಿರ್ತಾ ಇದ್ದ.
ಅಣ್ಣ ತಂಗಿಕಿಂತ ಹೆಚ್ಚು
ಪರ್ಸ್ನಲ್ ಒಂದು ಶೇರ್ ಮಾಡ್ತಿರ್ಲಿಲ್ಲ.
ಏನು ಹೇಳ್ತಾ ಇರಲಿಲ್ಲ.
ಇಲ್ಲ
ಎಷ್ಟೊತ್ತಿಗೆ ಹೋಗ್ತಾ ಇದ್ದ, ಎಷ್ಟೊತ್ತಿಗೆ ಬರ್ತಾ ಇದ್ದ ಆ ಬಗ್ಗೆ?
ಬೆಳಿಗ್ಗೆ ಎಂಟು ಗಂಟೆಗೆ ಬಂದು.
ಅವನು ಸರ್. ನಾವು ಜೊತೆಲಿ ಹೋಗೋದು, ಜೊತೆಲೇ ಕೆಲ್ಸಕ್ಕೆ ಬರೋದು ಸರ್.
ಕೆಲ್ ಕೆಲಸಕ್ಕೆ. ಓಕೆ.
ಮಧ್ಯಾಹ್ನ ಬೆಳಗ್ಗೆ ಹನ್ನೆರಡು ಗಂಟೆಗೆ ಹೋದರೆ ನಾವು ಮತ್ತೆ ಬೆಳೆ ತಿರುಗಿ ಬೆಳಗ್ಗೆಗೆ ಎಂಟು ಮುಕ್ಕಾಲು ಎಂಟುವರೆಗೆ ನಾನು ಬರ್ತಿದ್ದೆ, ಅವ್ನು ಹತ್ತು ಗಂಟೆಗೆ ಅವ್ನ ಮನೆಗೆ ಬರ್ತಿದ್ದ ಸರ್. ಊಟ ಮಾಡೋದು ಮತ್ತೆ ಹೋಗೋದು. ನಾವು ಸೆಕೆಂಡ್ ನೈಟು ಡೇ ಕೆಲಸ ಮಾಡೋರು ಸರ್ ನಾವು.
ಹ್ಮ್ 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 ಓಕೆ ಓಕೆ ಈಗ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ. ಈಗ ನಾಲ್ಕು ಜನರನ್ನು ಅರೆಸ್ಟ್ ಮಾಡಿದ್ದಾರೆ. ನಿಮಗೆ ಇನ್ನೂ ನ್ಯಾಯ ಸಿಗಬೇಕು. ಈ ಬಗ್ಗೆ ನಿಮ್ಮ ಮೇಲೆ ಹಲ್ಲೆ ಆಗಿದೆ, ಅದಕ್ಕೆ ಸೂಕ್ತವಾದ ನ್ಯಾಯ ಸಿಗಲಿ ಅಂತ ಕೂಡ ನಾವು ಕೇಳ್ಕೊತೀವಿ. ಇಷ್ಟೊತ್ತು ನಮ್ಮ ಜೊತೆ ನಿಮ್ಮ ಅನುಭವವನ್ನು ಹಂಚ್ಕೊಂಡಿದ್ದಕ್ಕೆ ನಿಮ್ಮ ಮೂರು ಜನಕ್ಕೆ ಧನ್ಯವಾದ. ಓಕೆ ವೀಕ್ಷಕರೇ, ಈ ಒಂದು ಸ್ಟೋರಿ ಲವ್ ಟಾರ್ಚರ್ ಅಂತ ಏನು ಮನೆಯಲ್ಲಿ ಒಂದು ಕರುಣೆ ತೋರಿಸಿ ಇಟ್ಕೊಂಡಂತಹ ಹುಡುಗ ಮಾಡಿದಂತಹ ಅನಾಹುತದಿಂದ ಮನೆಯವರು ಈಗ ಪಶ್ಚಾತ್ತಾಪ ಪಡಬೇಕಾದಂತಹ ಗತಿ ಬಂದಿರುವಂಥದ್ದು. ಹಾಗಾಗಿ ಅವರಿಗೆ ಸೂಕ್ತವಾದ ನ್ಯಾಯ ಸಿಗಲಿ ಅಂತ ಕೂಡ ಸುವರ್ಣ ನ್ಯೂಸ್ ಕಡೆಯಿಂದ ನಾವು ಕೂಡ ಕೇಳ್ಕೊಳ್ತೀವಿ. ಇದೇ ಈ ಹೊತ್ತಿನ ವಿಶೇಷ ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Suvarna News.